ನಮಸ್ಕಾರ ಸ್ನೇಹಿತರೆ, ಈ ವಿಶೇಷವಾದ ವಿಡಿಯೋದಲ್ಲಿ ಲಕ್ಷ್ಮಿ ಅನುಗ್ರಹಕ್ಕಾಗಿ ಒಂದು ವಿಶೇಷವಾದ ಪೂಜೆನ ಇಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ತುಂಬ ಅನುಕೂಲ ಆಗುತ್ತೆ, ತುಂಬ ವಿಶೇಷವಾದ ಫಲಗಳನ್ನ ನಾವು ಪಡ್ಕೋಬೋದು. ಇದನ್ನು ನಾನು ಕೂಡ ಪ್ರಯತ್ನಪಟ್ಟು ಇದರಿಂದ ಲಾಭಗಳನ್ನ ಗಳಿಸ್ಕೊಂಡಿದ್ದೀನಿ. ತುಂಬ ವಿಶೇಷವಾಗಿರುತ್ತೆ. ಆದರೆ ನಾವು ಪ್ರತಿದಿನ ಮುಸ್ಸಂಜೆ ವೇಳೆಯಲ್ಲಿ ನಾವು ಪ್ರತಿದಿನ ಇದನ್ನು ಇಟ್ಟು ಪೂಜೆ ಮಾಡಿ, ನಾನು ಹೇಳೋ ರೀತಿಲಿ ನೀವು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ತುಂಬ ವಿಶೇಷವಾದ ಫಲಗಳನ್ನ ನೀವು ಪಡ್ಕೋತೀರಾ. ಎಲ್ಲದಕ್ಕಿಂತ ಮೊದಲಾಗಿ ನಮಗೆ ನಂಬಿಕೆ ಇರಬೇಕು. ನೋಡಿ, ಈ ಥರ ಒಂದು ಬೆಳ್ಳಿ ಪ್ಲೇಟ್ ತೊಗೊಳ್ಳಿ. ಬೆಳ್ಳಿ ಪ್ಲೇಟ್ಗೆ ಸುತ್ತ ಶ್ರೀಗಂಧ, ಅರಿಶಿನ, ಕುಂಕುಮ ಹಚ್ಕೊಂಡು ಅದ್ರ ಮೇಲೆ ಸಿಂಧೂರ ಅಂತ ಸಿಗುತ್ತೆ ಅಂಗಡೀಲಿ, ಸಿಂಧೂರ ತೊಗೊಬಂದು ಅಥವಾ ಚಂದ್ರ ಅಂತಲೂ ಕೂಡ ಕರೀತಾರೆ. ಅದನ್ನು ಮಡಿ ನೀರಲ್ಲಿ ಕಲಿಸ್ಕೊಂಡು ನಾವು ದಾಳಿಂಬೆ ಕಡ್ಡಿ ಅಥವಾ ತುಳಸಿ ಕಡ್ಡಿ ಇದರಿಂದ ನಾವು ಈ ಥರ ಬರ್ಕೋಬೇಕು. 16 ಸಂಖ್ಯೆನ 3 ಭಾಗವಾಗಿ ಬರ್ಕೋಬೇಕು. 9 ಮನೆಗಳಾಗತ್ತೆ. ಬಾಕ್ಸ್ ಮಾಡ್ಕೊಂಬಿಡಿ. ಬಾಕ್ಸ್ ಮಾಡಿಕೊಂಡು 3 3 3 ಅಂತ 3 ಲೈನ್ ಬರುತ್ತೆ, 9 ಮನೆ ಆಗುತ್ತೆ. ಇದು ನಾನು ಅದರೊಳಗಡೆ ನೀವು 16 ಅನ್ನೋ ಸಂಖ್ಯೆ ಬರೆದು ಅದರ ಮೇಲೆ ನೀವು 108 ಕಮಲದ ಬೀಜಗಳನ್ನು ಇಟ್ಟು ಪೂಜೆ ಮಾಡಿದ್ದಲ್ಲಿ ತುಂಬ ಸಕ್ಸಸ್ ಆಗುತ್ತೆ. ನಿಮ್ಮ ವ್ಯವಹಾರಗಳಾಗಲಿ, ಬಿಸ್ನೆಸ್ ಆಗಲಿ, ಯಾವುದೇ ಆಗಲಿ, ನಿಮಗೆ ಯಾವುದೇ ಮೂಲಗಳಿಂದ ಲಕ್ಷ್ಮೀ ಅನುಗ್ರಹಕ್ಕೆ ಪಾತ್ರರಾಗ್ತಾ ಹೋಗ್ತೀರಾ. ಯಾವಾಗ ನೀವು ಮನಸ್ಸಿಟ್ಟು ಅಮ್ಮ ಅಂತ ಕರೆದು ನಾವು ಕಷ್ಟದಲ್ಲಿದ್ದೀವಿ ಅಂತ ಹೇಳಿ ಮನಸ್ಸಾರೆ ಪೂಜೆ ಮಾಡಬೇಕು. ಯಾವತ್ತೂ ಪೂಜೆ ಮಾಡಬೇಕಾದ್ರೆ ಏಕಾಗ್ರತೆಯಿಂದ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡೇ ಮಾಡ್ತಾಳೆ ತಾಯಿ ಅನ್ನೋ ನಂಬಿಕೆಯಿಂದ ನಾವು ಈ ಪೂಜೆನ ಮಾಡ್ತಾ ಹೋಗಬೇಕಾಗುತ್ತೆ. ಕಮಲದ ಬೀಜ ನೀವು ತರಬೇಕಾದ್ರೆ ನೋಡ್ಕೊಂಡು ತೊಗೊಬರ್ಬೇಕು. ಏಕೆಂದರೆ ಅಂಗಡೀಲಿ ಹುಳ ಆಗಿರೋ ಸಾಧ್ಯತೆ ಇರುತ್ತೆ, ಅಥವಾ ಬಂದ ಮೇಲೆ ಆಗ್ಬೋದು. ಅದು ಸ್ವಲ್ಪ ಫ್ರೆಶ್ ಆಗಿರುವಂಥದ್ದು ನೋಡ್ಕೊಂಡು ತೊಗೊಬಂದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾವಾಗಲೂ ಅಷ್ಟೇ, ನಾವು ಒಂದು ಸತಿ ಪೂಜೆ ಮನೆಗಿಟ್ಟ ಮೇಲೆ, ದೇವರ ಮನೆಯಲ್ಲಿ ನಾವು ಯಾವುದೇ ಐಟಮ್ ಇಟ್ಟ ಮೇಲೆ ಅದನ್ನು ತೆಗಿಯೋಕ್ಕಾಗಲ್ಲ, ಪದೇ ಪದೇ ಚೇಂಜ್ ಮಾಡೋಂಥದ್ದೆಲ್ಲ ಅದನ್ನೆಲ್ಲ. ಅದನ್ನು ಆದಷ್ಟು ಫ್ರೆಶ್ ಆಗಿರೋಂಥ ತೊಗೊಬನ್ನಿ, ಹುಳ ಆಗದಿರೋಂಥ ತೊಗೊಬನ್ನಿ. 108 ಕಮಲದ ಬೀಜಗಳು ತರೋದಕ್ಕಾಗಲಿಲ್ಲ ಅಂದರೆ 9 ಕಮಲದ ಬೀಜಗಳನ್ನಾದರೂ ನೀವು ತೊಗೊಬಂದು ನೀವು ಇದ್ರ ಮೇಲೆ ಇಟ್ಟು ಒಂದು ಕೆಂಪು ಹೂವನ್ನ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಸಾಧ್ಯ ಆದರೆ ಬೆಳ್ಳಿ ಕಮಲದ ಹೂವೇ ಸಿಗುತ್ತೆ, ಅದನ್ನೇ ತಂದು ನೀವಿಟ್ಟು ಪೂಜೆ ಮಾಡ್ಬೋದು. ಅಥವಾ ರಿಯಲ್ ಕಮಲದ ಹೂವು ಸಿಕ್ಕಿದ್ರೆ ನಿಮಗೆ ಸೀಸನ್ ವೈಸ್ ಸಿಗ್ಬೋದು, ಅಥವಾ ಯಾರಾದರೂ ನಿಮಗೆ ಹಳ್ಳಿಗಳ ಕಡೆ ತಂದು ಕೊಡೋರಿದ್ದರೆ ಆವಾಗಲೂ ಕೂಡ ತಂದಿಟ್ಟು ಇನ್ನೂ ಬೇಗ ಫಲಗಳು ನಾವು ಪಡ್ಕೋಬೋದು. ಯಾವಾಗಲೂ ಅಷ್ಟೇ ನಾವು ನಂಬಿಕೆಯಿಂದ ಮನಸಾರೆ ಪೂಜೆ ಮಾಡೋದಲ್ಲಿ ಯಶಸ್ಸು ಗ್ಯಾರಂಟಿ. ಆಮೇಲೆ ಒಂದು ವಿಚಾರ, ಒಂದೇ ದಿನ ಪೂಜೆ ಮಾಡಿ 2 ದಿನ ಪೂಜೆ ಮಾಡಿ ಫಲ ದೊರಕಲಿಲ್ಲ ಅನ್ನೋಂಥದ್ದು ದಡ್ಡತನ ಆಗುತ್ತೆ. ಪ್ರತಿನಿತ್ಯವೂ ಮುಸ್ಸಂಜೆ ವೇಳೆಯಲ್ಲಿ ನಾವು ಮನಸಾರೆ ಪೂಜೆ ಮಾಡೋದ್ರಿಂದ ಯಶಸ್ಸು ಖಂಡಿತ. ಇದಕ್ಕೆ ನೀವು ಯಾವುದಾದ್ರೂ ಒಂದು ಸ್ತೋತ್ರನ ಹೇಳ್ಕೋಬೇಕಾಗತ್ತೆ. ಲಕ್ಷ್ಮೀ ಅಷ್ಟಕಂ ಅಂತ ಸಿಗುತ್ತೆ, ಲಕ್ಷ್ಮೀ ಅಷ್ಟಕಮ ಅಂತ, ಅದನ್ನು ಕೂಡ ನೀವು ಹೇಳ್ಕೋಬೋದು. ನಮಸ್ತೇಸ್ತು ಮಹಾಮಾಯಿ ಶ್ರೀ ಪೀಠೇಶ್ವರ ಪೂಜಿತೆ ಶಂಖಚಕ್ರಗದ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಹೇಳಿ ಇದನ್ನು ಕೂಡ ನೀವು ಹೇಳ್ಕೋಬೋದು. ನಿಮ್ಗೆ ಯಾವುದು ಬರುತ್ತೆ ಮೂಲ ಮಂತ್ರಗಳು, ಯಾವುದು ನಿಮಗೆ ಗೊತ್ತಿರುತ್ತೆ ಅಂಥದ್ದನ್ನು ನೀವು ಹೇಳ್ಕೊಂಡು 2 ಊದಿನ ಕಡ್ಡಿಯಲ್ಲಿ ಸ್ವಲ್ಪ ಫ್ರೆಶ್ ಆಗಿರೋದು, ಚೆನ್ನಾಗಿರೋ ಘಮ ಚೆನ್ನಾಗಿರುವಂಥದ್ದು ತೊಗೊಬಂದು ನೀವು ಪೂಜೆ ಮಾಡ್ಬೋದು. ಇದನ್ನು ನೀವು ವಾರಕ್ಕೊಮ್ಮೆ ಬರ್ಕೊಂಡ್ರೆ ಸಾಕಾಗುತ್ತೆ. ವಾರಕ್ಕೊಂದ್ಸತಿ ನೀವು ದೇವರ ಮನೆ ಪಾತ್ರೆ ಎಲ್ಲ ತೊಳೆದಾಗ ಆವಾಗ ನೀವು ಬರೆದಿಟ್ಕೊಂಡು ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಪ್ರತಿನಿತ್ಯವೂ ಬಿಡ್ದಂಗೆ ನೀವು ಪೂಜೆ ಮಾಡ್ತಾ ಹೋಗಬೇಕಾಗುತ್ತೆ. ಶುಕ್ರವಾರವಂತೂ ತುಂಬ ವಿಶೇಷವಾಗಿರುತ್ತೆ, ತುಂಬ ವಿಶೇಷವಾದ ಫಲಗಳಿರುತ್ತೆ, ತುಂಬ ಅಭಿವೃದ್ಧಿ ಆಗೋಂಥ ದಿನನೇ ಅಂತ ಹೇಳ್ಬೋದು. ನೀವು ಆವತ್ತು ಕುಂಕುಮಾರ್ಚನೆ ಮಾಡ್ಕೊಳ್ಳೋಂಥದ್ದು, ಅಥವಾ ನಾನು ಈಗ ದೀಪಾವಳಿಲಿ ನಾನು ಧನಲಕ್ಷ್ಮಿ ಪೂಜೆನ ಹೇಳ್ಕೊಟ್ಟಿದ್ದೆ ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಬೋದು ಅಂತೇಳಿ. ಅದೇ ರೀತಿಯಾಗಿ ನಾವು ಅಲ್ಲಿ ನಿಮ್ಮ ಮನೆಯಲ್ಲಿ ಏನಾದ್ರೂ ಕಮಲದ ಬೀಜಗಳು, ಬೆಳ್ಳಿ ಹೂಗಳು, ಗೋಮತಿ ಚಕ್ರ, ಬಳೆಗಳು ಈ ರೀತಿಯಾಗಿ ನೀವೇನಾರು ಕಲೆಕ್ಟ್ ಮಾಡಿಟ್ಕೊಂಡ್ರೆ ನೀವು ನೋಡಿ ತೋರಿಸ್ತೀನಿ ಇವಾಗ. ಈ ರೀತಿಯಾಗಿ ಏನಾದರೂ ನೀವು ಕಲೆಕ್ಟ್ ಮಾಡಿಟ್ಕೊಂಡಿದ್ರೆ ಒಂದು ಪ್ಲೇಟ್ಗೆ ನೀವು ಬೆಳ್ಳಿ ಪ್ಲೇಟ್ ಆಗಿರಬೇಕು ಅಥವಾ ಹಿತ್ತಾಳೆ ಪ್ಲೇಟ್ ಆಗಿರಬೇಕು ಅಥವಾ ತಾಮ್ರದ ಪ್ಲೇಟ್ ಆಗಿರಬೇಕು. ಈ ಮೂರನ್ನೇ ನಾವು ದೇವ್ರ ಮನೇಲಿ ಬಳಸಬೇಕಾಗತ್ತೆ. ಸ್ಟೀಲ್ನ ಬಳಸಬೇಡಿ. ನಿಮ್ಮ ಮನೇಲಿ ಯಾವುದೂ ಬಳಸೋಕ್ಕೆ ಯಾವುದೂ ಇಲ್ಲ ಅಂದರೆ ನೀವು ಅಡಿಕೆ ತಟ್ಟೆ ಸಿಗುತ್ತೆ, ಅಡಿಕೆ ತಟ್ಟೆ ತಂದು ನೀವು ಶುದ್ಧ ನೀರಲ್ಲಿ ಕ್ಲೀನ್ ಮಾಡಿಕೊಂಡು, ಸ್ವಲ್ಪ ಅರಿಶಿನ ನೀರಲ್ಲಿ ಕ್ಲೀನ್ ಮಾಡಿಕೊಂಡು ನೀವು ಆ ತಟ್ಟೆಗೆ ನೀವು ಅರ್ಚನೆ ಮಾಡ್ಕೋಬೋದು. ಒಂದು ಚಿಟಿಕೆ ಉಂಗುರದ ಬೆರಳಲ್ಲಿ ಕುಂಕುಮ ಹಾಕ್ತಾ ಮತ್ತು ನಿಮ್ಮ ಮನೇಲಿ ಯಾವ್ಯಾವ ಪದಾರ್ಥ ಎಲ್ಲ ಒಂದೊಂದು ಪದಾರ್ಥಗಳನ್ನೂ ಹಾಕ್ಬೋದು, ಅಥವಾ ಎಲ್ಲ ನಿಮ್ಮ ಕೈಗೆ ಇಡಿಗೆ ಎಷ್ಟು ಸಿಗುತ್ತೆ ಅಷ್ಟನ್ನು ಎತ್ಕೊಂಡು ನೀವು ಪ್ಲೇಟ್ಗೆ ಹಾಕ್ಕೊಂಡು ಪ್ರಕೃತಿ ನಮಃ, ವಿಕೃತಿ ನಮಃ ಈ ರೀತಿಯಾಗಿ ನೀವು ಕುಂಕುಮಾರ್ಚನೆಯನ್ನು ನೀವು ಮಾಡ್ಕೋಬೋದು. ನಿಮ್ಮ ಜೀವನದ ಯಶಸ್ಸನ್ನು ನೀವು ಯಾವ ರೀತಿಯಾಗಿ ಅಂದ್ಕೊಂಡಿದ್ದೀರಾ, ಯಾವ ರೀತಿಯಾಗಿ ಬದುಕಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ನೀವು ಒಂದಲ್ಲ ಒಂದು ದಿನ ಪಡ್ಕೊಂಡೇ ಪಡ್ಕೋತೀರಾ, ಸಕ್ಸಸ್ ಆಗೇ ಆಗುತ್ತೆ. ಯಾಕೆ ಅಂದರೆ ನಮ್ಮ ನಂಬಿಕೆ ಅಷ್ಟು ಬಲವಾಗಿರಬೇಕು, ಅಷ್ಟು ಹೋರಾಟ ನಾವು ಮಾಡಬೇಕು. ನಮಗೆ ಯಾವತ್ತೂ ಕೂಡ ದೇವರು ಕೈ ಬಿಡಲ್ಲ, ಯಾವತ್ತೂ ಕೂಡ ಯಾವತ್ತೂ ದೇವ್ರ ಪೂಜೆ ಮಾಡಿ ಮೋಸ ಹೋದೋರು ಒಬ್ಬರೂ ಇಲ್ಲ, ಎಲ್ಲರೂ ಸಕ್ಸಸ್ ಕಂಡಿರೋರೇನೆ. ಯಾಕೆ ಅಂದರೆ ಇದೆಲ್ಲ ಫಲಗಳು ಶಾಶ್ವತ ಫಲಗಳಾಗಿರುತ್ತೆ. ಶಾಶ್ವತ ಫಲಗಳು ನಮಗೆ ಬೇಕು ಅಂದರೆ ನಾವು ಅಷ್ಟೇ ಕರೆಕ್ಟಾಗಿ ಪ್ರತಿನಿತ್ಯವೂ ನಾವು ಬಿಡ್ದಂಗೆ ಮಾಡಬೇಕು. ಬಿಟ್ಟರೆ ಹೋಯ್ತು, ನಮ್ಗೆ ನಂಬಿಕೆ ಇಲ್ಲ ಅಂದರೆ ಅದು ಸಿಕ್ಕಲ್ಲ, ಅದು ಬೂಟಾಟಿಕೆ ಪೂಜೆ ಆಗಿಬಿಡುತ್ತೆ. ಅದರಿಂದ ನಾವು ವಿಶೇಷವಾದ ಫಲಗಳನ್ನ ಪಡ್ಕೋಬೇಕು ಅಂದರೆ ಈ ರೀತಿಯಾಗಿ ಬೆಳ್ಳಿ ಪ್ಲೇಟ್ ಮೇಲೆ ನೀವು 16 ಅನ್ನೋ ಸಂಖ್ಯೆ ಬರೆದು ಕಮಲದ ಬೀಜಗಳನ್ನಿಟ್ಟು ಒಂದು ಕೆಂಪು ಹೂವು, ರೋಸ್ ಆದರೂ ಪರವಾಗಿಲ್ಲ, ದಾಸವಾಳ ಆದರೂ ಪರವಾಗಿಲ್ಲ, ಯಾವುದನ್ನಾದ್ರೂ ಒಂದು ಇಟ್ಟು ನೀವು ಪೂಜೆ ಮಾಡಿ ನೀವು ಕುಂಕುಮಾರ್ಚನೆ ಮಾಡಿದ್ದೇ ಅಲ್ಲಿ, ಕುಂಕುಮಾರ್ಚನೆ ಮಾಡಿದ್ದೇ ಆದಲ್ಲಿ ಸಕ್ಸಸ್ ಖಂಡಿತ. ನಿಮ್ಮ ಯಶಸ್ಸಿನ ದಾರಿನ ತಡೆಯೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನೀವು ಬೆಳೆದು ನಿಲ್ಲೋ ಅಷ್ಟೊತ್ತಿಗೆ ಯಾರನ್ನು ಬೇಕಾದ್ರೂ ನೀವು ಎದುರಿಸೋಂಥ ಶಕ್ತಿ ನಿಮಗೆ ಬಂದೇ ಬರುತ್ತೆ. ಇದನ್ನೆಲ್ಲ ನೀವೆಲ್ಲರೂ ನೋಡಿದವರೆಲ್ಲರೂ ನೀವು ಉಪಯೋಗಿಸ್ಕೊಂಡು ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಯಾರೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನೇ ಮೊದಲ ಬಾರಿಗೆ ಮಾಡ್ತಾ ಇರೋದು ಇದನ್ನು. ನಾನೇ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ತೋರಿಸ್ಕೊಡ್ತಾ ಇದ್ದೀನಿ ಈ ರೀತಿಯಾಗಿ. ನನಗೆ ಗೊತ್ತಿರೋಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಈ ವಿಡಿಯೋದಲ್ಲಿ ನನ್ನ ಕೈಲಾದ ಮಟ್ಟಿಗೆ ಎಲ್ಲರಿಗೂ ತೋರಿಸ್ಕೊಡೋಕೆ ಇಷ್ಟಪಡ್ತೀನಿ. ನಮಸ್ಕಾರ ಸ್ನೇಹಿತರೆ.